ಮೊದಲನೇದಾಗಿ ಎಸ್ ನಾರಾಯಣ ನನ್ನ ಬ್ಯಾನರ್ ಮೂರನೇ ಸಿನಿಮಾ. ಮೊದಲನೇ ಸಿನಿಮಾ ಜಮೀನ್ದಾರು ಹಂಡ್ರೆಡ್ ಡೇಸು, ಶೈಲು ಐವತ್ತು ದಿನ. ಇದು ಮಿನಿಮಮ್ ಐವತ್ತು ದಿನ ಹೋಗಲಿ, ಇವತ್ತು ಐವತ್ತು ದಿನ ಹೋದರೆ ಈ ಮುನ್ನೂರ ಅರವತ್ತೈದು ದಿನ ಹೋದಾಗೆ ಇವತ್ತಿನ ಪರಿಸ್ಥಿತಿಯಲ್ಲಿ ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಇನ್ನು ನಮ್ಮ ಸ್ಯಾಂಡಲ್ವುಡ್ ಸಾಗ ನಮ್ಮ ವಿಜಿ ಅವರ ಮೂರನೇ ಸಿನಿಮಾ. ಮೊದಲು ವಿಜಿ ಚಿತ್ರ ಚಿತ್ರ ಮಾಡ್ಬೇಕಾದ್ರೆ ಡೈರೆಕ್ಟರ್ ಹಾಕಿದ ಮುಂಚೆ ಸ್ವಲ್ಪ ಆಟ ಆಡ್ಕೊಂಡು, ಇವಾಗ ಕ್ಯಾರವನ್ ತರ್ಸೋದು ವೇಸ್ಟ್ ಇವರಿಗೆ. ಬಂದು ಬೆಳಿಗ್ಗೆ ಮೇಕಪ್ ಹಾಕ್ಬಿಟ್ರೆ ತಿರ್ಗಿ ಹೋಗಲ್ಲ. ಡೈರೆಕ್ಟ್ರು ನನಗೆ ಎಪ್ಪತ್ತೆಂಟು ದಿನ ಪ್ರೋಗ್ರಾಮ್ ಕೊಟ್ಟರು. ನಾನು ಹೇಳಿದೆ, ಏನು ಸರ್ ಇಷ್ಟೊಂದು ಕೊಡ್ತೀರಾ ಅಂದರು. ಸರ್ ಈ ಸಿನಿಮಾಗೆ ಅಷ್ಟು ಬೇಕಾಗುತ್ತೆ ಅಂದರು. ಅರವತ್ನಾಲ್ಕು ದಿನಕ್ಕೆ ಅರವತ್ತೈದು ನಿಮಗೆ ಯಾಕೆ ಅಂದರೆ, ಸರ್ ವಿಜಯ್ ಅಲ್ಲಿ ಜೊತೇಲಿ ಇರ್ತಾರೆ ಸರ್, ಆಚೆ ಬೇಗ ಆಚೆ ಹೋಗಲ್ಲ, ಯಾವಾಗ ಅಲ್ಲಿ ಇರ್ತಾರೆ ಸೇರ್ತಕ್ಕೆ ಸರ್ ಅಂದರು. ಯಾಕೆಂದರೆ ಒಂದು ಹೀರೋ ಕೋಪ್ರೇಷನ್ ಕೊಟ್ಟಾಗ ಚಿತ್ರ ಎಷ್ಟು ಬೇಗ ಕ್ಲೀನಾಗಿ ಆಗುತ್ತೆ, ಟೆಕ್ನಿಷಿಯನ್ ಇರ್ತಾರೆ, ಎಲ್ಲ ಫಟಾಫಟ ಮಾಡ್ತಾರೆ. ಇಲ್ಲಾಂದರೆ ಇತ್ತೀಚೆಗೆ ಕೆಲವು ನಮ್ಮ ಕಲಾವಿದರು ಗೊತ್ತಲ್ಲ, ಬಂದರೆ ಬರೋಕ್ಕೆ ಇಲ್ಲ, ಪ್ರೊಡ್ಯೂಸರ್ ಅಳ್ತಾ ಇರ್ತಾನೆ, ಅವನ ಪರಿಸ್ಥಿತಿ ಯಾವ ಮಟ್ಟದಲ್ಲಿ ಹಂಗಿದೆ. ಆ ವಿಷಯದಲ್ಲಿ ವಿಜಿ ಹ್ಯಾಟ್ಸ್ ಆಫ್. ಯಾವುದೇ ವಿಷಯದಲ್ಲಾಗಲಿ, ಆಮೇಲೆ ಕಾಸ್ಟ್ಯೂಮ್ ವಿಷಯದಲ್ಲಾಗಲಿ, ಏನೇ ತಗೋಬೇಕು ಅದು ಬೇಕಾ, ಡೂಪ್ ಬೇಕಾ, ಈ ಥರ ಬೇಕಾ, ಎಲ್ಲಿ ಉಳಿಬೇಕು, ಎಲ್ಲಿ ಖರ್ಚು ಮಾಡೋ ಖರ್ಚು ಮಾಡೋ ಕಡೆ ಮಾಡಿ, ಉಳಿಸೋ ಕಡೆ ಉಳಿಸಿ, ನಿರ್ಮಾಪಕ ಉಳಿಬೇಕು ಅಂತ ನಿಜ. ಯಾಕೆಂದರೆ ಚಿತ್ರರಂಗ ಪರಿಸ್ಥಿತಿ ಅವ್ರಿಗೆ ಗೊತ್ತು, ವಾಸ್ತವ ಏನಿದೆ ಅಂತ. ಆ ವಿಷಯದಲ್ಲಿ ತುಂಬ ಸಪೋರ್ಟ್ ಮಾಡೋರೆ. ಈ ಪಿಕ್ಚರ್ಗೂ ಅಷ್ಟೇ ಒನ್ ಆಫ್ the major ನಮಗೆ ಈ ಸಿನಿಮಾದಲ್ಲಿ ಈ ಈ ಪಾತ್ರ ಅದು ಬೇರೆ ಯಾರು ಮಾಡಿದ್ರು ಹೊರ್ತು ಆಗಲ್ಲ. ಏನೇ ಮಾಡಿದ್ರು ನೂರು ನೂರು ನಲ್ವತ್ತು ಮಾರ್ಕ್ಸ್ ಐವತ್ತು ಮಾರ್ಕ್ಸು, ವಿಜಯ್ ಮಾಡಿದ್ದಕ್ಕೆ ನಮಗೆ ತೊಂಬತ್ತು ಮಾರ್ಕ್ಸು ಫಸ್ಟ್ ರ್ಯಾಂಕ್ ಥರ ಕಾಣುತ್ತೆ. ಯಾಕೆಂದರೆ ಅವರೇ ಮಾಡಬೇಕು, ಬೇರೆ ಮಾಡೋಕ್ಕಾಗಲ್ಲ. ತುಂಬ ಮಾಡಿಕೊಟ್ಟು ನಮ್ಗೆ ಕೋಪ್ರೇಷನ್ ಕೊಟ್ಟರು. ನಿಮ್ಮ ಸಹಕಾರ ಸಂಪೂರ್ಣ ಇರಲಿ. ಯಾಕೆಂದರೆ ಅವ್ರಿಗೆ ಶ್ರೇಯಸ್ ಮೇಲೆ ಅಪಾರವಾದ ಪ್ರೀತಿ ಮತ್ತು ಗೌರವ. ನಂದು ಬಿಡಿ, ನಮ್ಮದು ಅವ್ರದ್ದು ಇದ್ದೇ ಇರ್ತದೆ, ಅವಾಗವಾಗ ರುಬ್ತಾ ಇರ್ತಾರೆ ನಮ್ಗೆ ಅವಾಗವಾಗ. ಅವ್ರ ಮೇಲೆ ಅಷ್ಟೊಂದು ಪ್ರೀತಿ.
ಇಲ್ಲ ಇಲ್ಲ ಪಾಪ ವೀರು ಅಂತ ಒಬ್ಬ ಹುಡುಗ ಇದ್ದಾನೆ, ಅವ್ನಿಗೆ ಪಿಕ್ಚರ್ ಮಾಡ್ತೀನಿ ಅಂತ ಹೇಳಿ ಎಂಟು ತಿಂಗಳಾಗಿ ಎಂಟು ತಿಂಗಳು ನಾನು ಪಾಪ ಅವ್ನು ಮೋಸ್ಟ್ಲಿ ಊರ ಊರೇ ಬಿಟ್ಬಿಡ್ತಾನೆ ಇನ್ನೇನು ಅವನು ಹೇಳ್ತಾನೆ ಇದ್ದಾರೆ ಮಾಡ್ತೀನಿ.
ಯಾಕೆಂದ್ರೆ ಇವ್ರ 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 ಜೊತೆಲಿ ಇದ್ದಾರಲ್ಲ, ಅವ್ರು ಬಿಟ್ಟಿಲ್ಲ, ಇವ್ರ ಜೊತೆ ಇದ್ರಿಂದ ಬಿಡ್ತಾ ಇಲ್ಲ. ನಾನು ಬಿಟ್ಟಿರು ಬೇರೆ ಆಗಿರೋದ್ರಿಂದ. ಒಳ್ಳೇದಾಗಲಿ ನಮ್ಮ ಮಗಂಗೆ ಬರೋದಾಗಲಿ. ನಮ್ಮ ದಾಸು ದಾಸು ಮೊದಲನೇದಾಗಿ ನನ್ನ ಸಿನಿಮಾ ರಾಮ ಶಾಮ ಭಾಮ ಮಾಡಿದ್ರು, hundred and seventy five days. ಎರಡನೇ ಸಿನಿಮಾ ಇದು. ಒಳ್ಳೆ ಟೆಕ್ನಿಷಿಯನ್ನು, ತುಂಬ ಚೆನ್ನಾಗಿದ್ದಾರೆ. ನಾ ರಮೇಶ್ ಯಾದವ್ ನಮ್ಮ ಸ್ನೇಹಿತರು, ತುಂಬ ನೀಟು, ತುಂಬ ಕ್ಲೀನು. ಯಾವುದೇ ವಿಷಯದಲ್ಲಾಗಲಿ ಒಂದು ರೂಪಾಯಿ ಆಸೆ ಬಿಡಲ್ಲ, ಒಂದು ರೂಪಾಯಿ ಇದು ಮಾಡಲ್ಲ ಅವರು. ನಾವು ಸಿನಿಮಾ ಮಾಡೋದು ಅದಕ್ಕೆ ಒಂದು ಈಶಾ ಪ್ರೊಡಕ್ಷನ್ ಮಾಡಿ ಸುಮಾರು ಒಂದೇನು ಸರ್ ಒಂದು ಹತ್ತೆ ಮಾಡೋಣ, ಎಲ್ಲ ಲ್ಯಾಂಗ್ವೇಜ್ ಮಾಡೋಣ ಅಂತ ಹೇಳ್ಬಿಟ್ಟು ಕೈ ಹಾಕಿದ್ದೀವಿ. ಇನ್ನು Brinda already is very good artist, ತುಂಬ ಚೆನ್ನಾಗಿ ಎಲ್ಲ ರೀತಿಯೂ ನಮಗೆ ಸಂಪೂರ್ಣ ಈ ಸಹಕಾರ ಕೊಟ್ಟಿದ್ದಾರೆ. Is very good. ಒಳ್ಳೆ ಇಡೀ ಟೀಮ್ ತುಂಬ ಚೆನ್ನಾಗಿ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಸಿನಿಮಾ ಬಂದಿದೆ. ನಂಗೆ ನಾರಾಯಣವರು ಮೇಲೆ ಒಂದು ನಂಬಿಕೆ ಏನಂದರೆ, ಅವ್ರ ಒಂದು ಸತಿ ಕತೆ ಕೇಳಬೇಕು, ಅವ್ರ ಕತೆನೇ ನಾನು ಜಾಸ್ತಿ ಕೇಳೋದು ಅವ್ರ ಹತ್ರ. ಯಾಕೆಂದರೆ ಅವ್ರಿಗೆ ಇವತ್ತಿಂದ ಏನು ಕೊಡಬೇಕು ಅಂತ ಇವತ್ತಿಂದ ಏನು ಕೆಲವರು ಹೇಳ್ತಾರೆ, ನನಗೂ ನನ್ನ ಮಗನಿಗೂ ಮಿಸ್ಟರ್ ಶ್ರೇಯಸ್ ಅವ್ರಿಗೆ ಒಂದು ಜಗಳ ಮನೇಲಿ, ಟೆಕ್ನಿಷಿಯನ್ ಬಗ್ಗೆ ನಿನಗೇನು ಗೊತ್ತು ಇವತ್ತಿನ ಟ್ರೆಂಡ್ ಅದು. ಇವತ್ತಿನ ಟ್ರೆಂಡ್ಗಳೆಲ್ಲ ನಾನು ಇವತ್ತೆಲ್ಲ ಬಾಲ್ಗಳು ನೋಡ್ತಾ ಇದ್ದೀನಿ. ಫಸ್ಟ್ ಅವ್ರು ಬಾಲ್ ಹಾಕ್ದಾಗ ಎಲ್ಲ ಫೋರ್ ಫೋರ್ ಹೊಡೆದ್ಬಿಟ್ರು. ನಾಲ್ಕು ಬಾಲ್ ಒಂದು ಹೊಡಿತಾ ಇಲ್ಲ, ಎಲ್ಲ ಒಳಗೆ ಬೋಲ್ಟ್ ಹೇಳ್ದೆ. ಚಿತ್ರರಂಗ ಅದೆಲ್ಲ ತಾಳ್ಮೆ ಇರಪ್ಪ. ಆ ಡೈಟ್ರಿಂಗೆ ಈ ಡೈಟ್ರಿಂಗ್ ಇವತ್ತು ಯಾವ ಡೈಟ್ರ್ ಹಾಕೋರು ಬಾಲ್ ಹಂಗೆ ಟಪಾಸ್ ಎಲ್ಲ ಪ್ರೊಡ್ಯೂಸರು ಆಗ್ತಾರೆ. ಅದಕ್ಕೆ ನಿಧಾನ ಬೇಕು. Gold is gold. ಇವತ್ತು ರಾಘವೇಂದ್ರ ಸಿನಿಮಾ ಮಾಡಲಿ, ಎಲ್ಲರಿಗಿಂತ ಚೆನ್ನಾಗಿ ಹೋಗ್ತದೆ. ನಾರಾಯಣ ಮಾಡಿ ಹೋಗ್ತದೆ. ಯಾಕೆಂದರೆ ಅವ್ರದ್ದೇ ಆದ ಒಂದು ಅವ್ರಿಗೆ ಗೊತ್ತಿರುತ್ತೆ, ಇವತ್ತಿನ ಅಪ್ಡೇಟ್ ಆಗಿರ್ತಾರೆ. ಯಾಕೆಂದರೆ ಅವರು ಹುಡುಗರು ಬಂದು ಎಲ್ಲರಿಗೂ ಅವ್ರಿಗೆ ಭಯ. ನಮ್ಮ ಎಲ್ಲ ಸೀನಿಯರ್ ಆರ್ಟಿಸ್ಟ್ಗಳು ದಯವಿಟ್ಟು ಸಪೋರ್ಟ್ ಮಾಡಬೇಕು ಇವತ್ತಿನ ಯೂತ್ಗೆ. ಯಾಕೆಂದರೆ ಒಂದು ಕಾಲದಲ್ಲಿ ಸೀನಿಯರ್ಗಳು ನಿಮ್ಗೆ ಯಾರು ಮಾಡಿದ್ರೋ ಚಿತ್ರರಂಗದಲ್ಲಿ ಅವತ್ತು ನಿಮಗೆ ಯಾರು ಮಾಡಿದ್ರು ಇವತ್ತು ಅಷ್ಟೊಂದು ಇಷ್ಟೊಂದು ಕಾಂಪಿಟೇಷನ್ ಇರಲಿಲ್ಲ. ಇವತ್ತು ತುಂಬ ಕಾಂಪಿಟೇಷನ್ನು. ಇವತ್ತು ಮಲಯಾಳಿ ಸಿನಿಮಾಗಳು ವಿಜಯ್ ಸರ್ ಹೇಳ್ದಂಗೆ ಹೆಂಗೆ ಹೋಗ್ತಾಯಿದೆ ಅಂದರೆ ತುಂಬ ಚೆನ್ನಾಗಿ ಹೋಗ್ತದೆ. ಯಾಕೆಂದರೆ ಅಲ್ಲೂ ಸೇಮ್ kannada ಪರಿಸ್ಥಿತಿನೇ ಇರೋದು. ಬೆರಳೆಣಿಕೆ ಸಿನಿಮಾ ಮಾತ್ರ ಅಲ್ಲೂ ಇಲ್ಲಿ ಹೋಗ್ತಾ ಇರೋದು. ಅಲ್ಲೂ ನೂರೈವತ್ತು ಸಿನಿಮಾ ಆಗ್ತದೆ, ತಮಿಳಲ್ಲೂ ಆಗ್ತದೆ, ತೆಲುಗು ಎಲ್ಲ ಚಿತ್ರರಂಗದ್ದು ಇದೇ ಪರಿಸ್ಥಿತಿ. ಇನ್ನು ಮುಂದಕ್ಕೆ ಎಲ್ಲರೂ ಕಲಾವಿದರು ಆಗ್ಬೋದು. ಮೊನ್ನೆ ಒನ್ ಮೊನ್ನೆ ವಾಣಿಜ್ಯ ಮಂಡಳಿ ಇದೇ ಮೀಟಿಂಗ್ ಆಯಿತು. ಏನು ಮಾಡೋ ಚಿತ್ರರಂಗಕ್ಕೆ ಅಂದೆ. ಎಲ್ಲ ಫಸ್ಟ್ ಮೀಟಿಂಗ್ ಕರೀರಿ, ಕಲಾವಿದರು ನಿರ್ದೇಶಕರು ಕರೆದೆಲ್ಲ ಕರೆದೆ. ಆವಾಗ ಹೇಳಿದೆ ನಿರ್ದೇಶಕರಿಗೆ ಫಸ್ಟು ಸಂಬಳ ಫಿಕ್ಸ್ ಮಾಡಿ, ಮೇಲೆ ಯಾರು ರೆಮಂಡೇಶ್ ಹೋಗ್ಬೇಡಿ. ಸಂಬಳ ಫಿಕ್ಸ್ ಮಾಡಿ ಗೆದ್ಮೇಲೆ ಅವ್ರು ತೊಗೊಂಡು ಏಯ್ಟಿ ಪರ್ಸೆಂಟ್ ಪ್ರೊಡ್ಯೂಸರ್ಗೆ ಇಪ್ಪತ್ತು ಪರ್ಸೆಂಟ್ ಕೊಡಲಿ, ಗೊತ್ತಾಗುತ್ತೆ ಕಷ್ಟ ಬೀಳಲಿ. ಯಾಕೆಂದರೆ ಮೊದಲೆಲ್ಲ ಸಿನಿಮಾ ಅಂದರೆ ಫಸ್ಟ್ ಟೆಕ್ನಿಷಿಯನ್ ಕಲಿಬೇಕು, ಇಂಡಸ್ಟ್ರಿ ಟೆಕ್ನಿಕಲಿಗೆ. ನಿಜವಾಗ್ಲೂ ವಿಜಯ್ ಡೈರೆಕ್ಟ್ರಿ ಇಲ್ಲಿ ಮಟ್ಟ ನಾನು ಫಸ್ಟ್ ಸಿನಿಮಾ ನೋಡಿದಾಗ ಹೇಳಿದೆ ಎಕ್ಸ್ಟ್ರಾಡನರಿ. ಅವತ್ತು ಲೇಡೀಸ್ಗಳು ಬಂದು ಫಸ್ಟ್ ಡೇ ಅಂದರೆ ನಾನು ಊಹೆ ಮಾಡಲಿಲ್ಲ. ಆ ಸಿನಿಮಾನ ತೆಗಿಯೋ ಟ್ಯಾಲೆಂಟ್ ಬೇಕು. ನಿರ್ದೇಶಕ ಕೆಲಸನೇ ಕಲಿಬೇಕಾದ್ರೆ ಒಂದು ಟ್ಯಾಲೆಂಟು ಜನಗಳಿಗೆ ಏನು ಕೊಡಬೇಕು. ಅವರು ನಿರ್ದೇಶಕರಾಗಿ ಗೆದ್ದರು, ನಟರಾಗಿ ಗೆದ್ದರು, ಇನ್ನು ಅವ್ರ ಮನೇಲಿ ಇವಾಗ ಇಬ್ಬರು ಕಲಾವಿದರು ಬೇರೆ ಇನ್ನು ಬರ್ತಾಯಿದ್ರೆ ಚಿತ್ರರಂಗಕ್ಕೆ ಇಂಡಸ್ಟ್ರಿಗೋಸ್ಕರ ಏನು ಬೇಕಾದ್ರೂ ಮಾಡೋಕ್ಕೆ ತ್ಯಾಗ ಮಾಡ್ತಾರೆ, ಖುಷಿ ಆಗ್ತದೆ.